ಎಷ್ಟು ವರ್ಷದಿಂದ ಹೋಗತ್ತೀರಿ ನೀವು? ಇದು ಮೊದಲ ವರ್ಷ? ಎರಡನೇ ವರ್ಷ. Very good. ಯಾವಾಗ ಹೋಗಿ ಮುಟ್ತೀರಿ ಈಗ? Very good, very good. ಎಷ್ಟು ವರ್ಷದಿಂದ ಹೋಗ್ತೀರಿ? ಎಷ್ಟು ವರ್ಷದಿಂದ ಹೋಗ್ತೀರಿ ಬನಶಂಕರಿ ಪಾದಯಾತ್ರೆ?
5 ವರ್ಷ.
Very good. ಹಳ್ಳಿ ಗುರುಗಳಿಗೆ ಎಲ್ಲರಿಗೂ ನಮಸ್ಕಾರ. ಶಂಭೂಕು. ನಾವು ನಮಸ್ಮರಣೆ ಮಾಡ್ಕೊಂತ ಶಂಭೂಕು ಅನ್ಕೊಂತ ಹೋಗ್ಬೇಕು, ಏನು ಮಾತಾಡ್ಕೊಂತ ಹೋಗ್ಬೇಕು? Very good, very good. ಈ ಸಂದೇಶ ಎಲ್ಲರೂ ಕೊಟ್ಟಿದ್ದಕ್ಕೆ ಧನ್ಯವಾದ.
ಧನ್ಯವಾದಗಳು ಸರ್.
8 ವರ್ಷ ಅಲ್ಲ? ಶಂಭೂಕೋ ಶಂಭೂಕೋ.
ಈಗ ಹೋಗೋದು ಇದು ವರ್ಷ ಬರಗಾಲ.
ಯಾವಾಗ ಮುಟ್ತೀರಿ?
ಸಾಯಂಕಾಲ 6 ಗಂಟೆ ರೀ.
Very good. ಎಷ್ಟು ವರ್ಷದಿಂದ ಹೋಗ್ತೀರಿ? Very good, very good. ಎಷ್ಟು ಯಾವಾಗ ಹೋಗಿ ಮುಟ್ತೀರಿ ನೀವೆಲ್ಲರೂ? ನಾ ಮುಂಜಾನೆ. ಶಂಭೂಕೋ ಶಂಭೂಕೋ ಶಂಭೂಕೋ. ಪುಟಿ, ನಿನ್ನ ಹೆಸ್ರೇನ? ನಿನ್ನ ಹೆಸ್ರೇನ?
ಸಿದ್ಧಾರ್ಥ.
ನಿನ್ನ ಹೆಸರು? ನಿನ್ನ ಹೆಸರು? ಹಾಂ, ಓಕೆ. ಶಂಭೂಕೋ. ಇದ ವರ್ಷ? 5ನೇ ವರ್ಷ. ಶಂಭೂಕೋ. ಎಷ್ಟು ವರ್ಷ ರೀ? ತಮ್ಮ ಹೆಸರು? ಬಾಬಾ. ಯಾವಾಗ ಹೋಗಿ ಮುಟ್ತೀರಿ?
ಸಂಜೆ 6:30 ರೀ.
Very good, very good. ಎಷ್ಟು ವರ್ಷ ರೀ? ಶಂಭೂಕೋ. ಶಂಭೂಕೋ ಹೇಳು. ಎಷ್ಟು ವರ್ಷದಿಂದ ಹೋಗ್ತೀರಪ್ಪ ನೀವು? 6 ವರ್ಷ. ಶಂಭೂಕೋ. ಹಾಂ, ವಿನಾಯಕ. ಎಷ್ಟು ವರ್ಷದಿಂದ ಹೋಗ್ತೀರಿ?
ಒಂದು 2 ವರ್ಷ ಆತಣ್ಣ.
Very good. ಶಂಭೂಕೋ. ಎಷ್ಟು ವರ್ಷ ಆತು? 11 ವರ್ಷ. ನಿಮ್ಮ ಹೆಸರು?
ಶಿವ ಕಲ್ಲೂರು ರೀ.
Very good, very good. ಯಾವಾಗ ಹೋಗಿ ಮುಟ್ತೀರಿ?
ಈಗ
ಹಾಂ. ಶಂಭೂಕೋ. 14 ವರ್ಷದಿಂದ. ತಮ್ಮ ಹೆಸರು?
ನವೀನ್ ಕುಮಾರ್.
ಎಷ್ಟು ವರ್ಷ? ತಮ್ಮ ಹೆಸರು? ತಡದಲ್ಲ. ತಮ್ಮ ಹೆಸರು? ಸುಮಾರು ವರ್ಷ. ಶಂಭೂಕೋ. 5 ವರ್ಷ ಆತಲ್ರಿ. ಯಾವಾಗ ಹೋಗಿ ಮುಟ್ತೀರಿ?
ಸಾಯಂಕಾಲ ರೀ.
ಸಾಯಂಕಾಲ. Very good. ಹಾಂ. ಶಂಭೂಕೋ ಶಂಭೂಕೋ. ಕಡ್ಲಿಗ.
ಶಂಭೂಕೋ. ಅರ್ಜುನ, ಎಷ್ಟು ವರ್ಷದಿಂದ ಹೋಗತಿ? ಎಷ್ಟು ವರ್ಷ ಆಯ್ತು ಹೋಗತ್ತು? 3 ವರ್ಷ. ಶಂಭೂಕೋ. ಎಷ್ಟು ವರ್ಷ ಆಯ್ತು ನೀವು ಹೋಗತ್ತು?
ನಾವು 13 ವರ್ಷ ಆಯ್ತು ನೋಡಿ.
Very good. ಸ್ವಪ್ನ, ಎಷ್ಟು ವರ್ಷದಿಂದ ಹೋಗತಿ ನೀನು? Very good, very good. ಸುಖಕರವಾಗಿರಲಿ ನಿಮ್ಮ ಪ್ರಯಾಣ. ಜೈ ಶ್ರೀರಾಮ್. ಏನು ನಿಮ್ಮ ಹೆಸರು? Very good. ಎಷ್ಟು ವರ್ಷದಿಂದ ಹೋಗತ್ರಿ? ಏನು ನಿಮ್ಮ ಹೆಸರು? ಎಷ್ಟು ವರ್ಷ ಆಯ್ತು ಹೋಗತ್ತು?
3 ವರ್ಷ ರೀ.
3 ವರ್ಷ. ಜೋರಿನು. ಶಂಭೂಕೋ ಶಂಭೂಕೋ. ಓ, ಏನು ನಿನ್ನ ಹೆಸರು? ಹಾಂ, ಅದ್ಯಾ. ಎಷ್ಟು ವರ್ಷ ಆಯ್ತು ಹೋಗತ್ತು? 6 ವರ್ಷ. ಅವು ಎಷ್ಟು ವರ್ಷದಿಂದ ಹೋಗ್ತೀರಿ? 4 ವರ್ಷದಿಂದ. ಒಳ್ಳೆ ಗಂಡ ಸಿಗಲಿ ನಿಮ್ಗೆ. ಒಳ್ಳೇದು ಒಳ್ಳೇದು. ಹಾಂ, ಓಯ್, ಏನು ನಿನ್ನ ಹೆಸರು? ಕೌಶಲ್. ಫಸ್ಟ್ ವರ್ಷ ಹೊರಟ್ರಿ, ಒಳ್ಳೇದಾಗಲಿ. ಎಷ್ಟು ವರ್ಷದಿಂದ ಹೋಗ್ತೀರಿ? ಎಷ್ಟು ವರ್ಷ ಆಯ್ತು ಹೋಗತ್ತು?
ನಾವು 3-4 ವರ್ಷ ಆಯ್ತು.
4 ವರ್ಷ. Very good. ಕೋ ಮನೋಜ್. ಓಯ್ ಹೀರೋ ಬಾಹುಬಲಿ. ಏನು ನಿನ್ನ ಹೆಸರು?
ಅಪೂರ್ವ.
ಅಪೂರ್ವ, ಎಲ್ಲಿ ಹೊಂಟ್ರಿ? ಶಂಕರಮ್ಮ ಹೊಂಟಿಯಾ? ಹೌದ್ರಿ, ಒಳ್ಳೇದಾಗಲಿ. ಓ, ಏನು ನಿನ್ನ ಹೆಸ್ರು? ನಿನ್ನ ಹೆಸ್ರೇನಾ?
ನೀ ಹೇಳು, ನೀ ಹೇಳು.
ಅನುಶ್ರೀ.
ಅನುಶ್ರೀ, ನಿನ್ನ ಹೆಸರು?
ಚಿರಂತ್.
ಸಿರಂತ್. ಎಲ್ಲಿ ಹೊಂಟ್ರಿ?
ಬನಶಂಕರಿ.
ಬನಶಂಕರಿ. ಓಕೆ, ಶುಭವಾಗಲಿ. ನಿನ್ನ ಹೆಸರೇನು? ಭರತ್. ಎಲ್ಲಿ ಹೊಂಟ್ರಿ? ಬನಶಂಕರಿ. ಎಲ್ಲಿ ಹೊಂಟ್ರಿ? ಎಲ್ಲಿ ಪಾದಯಾತ್ರೆ? ಬನಶಂಕರಿ. Very good. ಎಷ್ಟು ವರ್ಷ ಆದ್ರೂ ಆಗತ್ತ? ಮೂರನೇ ವರ್ಷ. ಶುಭಕರ. ವೀರೇಶ, ನಮಗೇನಾರ ಕೊಡ್ತೀರೇನು ಮತ್ತೆ? ಯಾವ ಇಲ್ಕಲ್ಲು? ಎಷ್ಟು ವರ್ಷಲಿಂದ ಪಾದಯಾತ್ರೆ ಮಾಡತ್ರಿ? 7-8 ವರ್ಷ ರೀ. ಕೈಕಾಲು ನೋವಿಲ್ಲ ರೀ ನಿಮ್ಗೆ? ಆದ್ರೆ ಬನಶಂಕರ ತಾಯಿ ಏನು ಮಾಡೋದಿಲ್ಲ ನಿಮಗೆ. ಮತ್ತು ಇಲ್ಲಿ ನಮ್ಮ ಯಮನೂರಣ್ಣ ಇಲ್ಲಿ ಅವರು ಬಿಸ್ಕಿಟು ಚಹಾ ಸೇವೆ ಮಾಡತ್ತಾರ. ಬನಶಂಕರ ತಾಯಿ ಆಯುಷ್ಯ ಆರೋಗ್ಯ ಎಲ್ಲ ದಯಪಾಲಿಸ್ಲಿ ಅವರೆಲ್ಲ ಸಮಸ್ತ ಒಂದು ಟೀಮ್ಗೆ. ಧನ್ಯವಾದಗಳು.
ಕೊಡಬಿಟ್ಟು ಬಿಸ್ಕಿಟ್ ಕೊಡಕತ್ತೀರಿ.
ನಮ್ಮ ಪಾದಯಾತ್ರೆ ಆಗತ್ರಿ? ಎಷ್ಟು ವರ್ಷ ಆತು? ಎಷ್ಟು ವರ್ಷ ಆತು ಹೋಗಾಕತ್ತು?
ನಾವು ಹೋಗಿಲ್ರಿ ಭಾಳ.
ಹೌದ್ರಿ, ಈ ವರ್ಷ ಹೊಂಟ್ರಿ ಮತ್ತೆ?
ಇಲ್ರಿ, ಹೋಗೋದಿಲ್ಲ.
ಹೋಗೋದಿಲ್ಲ. ನೀವು ಹೊಂಟ್ರಿನಾ? Very good, very good. ಹಾಂ ರೀ, <laughs> ನಿಮ್ಮ ಮತ್ತೆ ನೋಡಕ್ಕೆ ಬರ್ತಾರೆ ಬನಶಂಕರಿಗೆ ಹೋದ್ಮೇಲೆ.
ಆರಲ್ಲಿ ಇದು ಒಂದು ವರ್ಷ ನಿಂತ.
ಒಂದು ವರ್ಷ, ಇದು ವರ್ಷ ಹೊಂಟ್ರಿನಾ ನೀನು?
ಏನು ಕೊಡತ್ರಿ?
ತುಪ್ಪದಾರ ಹುಡುಗಲ್ಲ ನವೀನ, ನಿಮ್ಮ ಸಂಗಮಂಟಿ ಫ್ರೆಂಡ್ ನಾನು.
ಏನು ನಿನ್ನ ಹೆಸರು? ಓ, ಭಾರಿ ಅದಾವ ನೀನು. ಶಂಭು. ಯಾಕ್ರಿ ಶಂಭೂಕೋ? ಏನು ನಿನ್ನ ಹೆಸರು? ನಿನ್ನ ಹೆಸರೇನು? ಯಾಕ್ರಿ, ಎಷ್ಟು ವರ್ಷದಿಂದ ಹೋಗ್ತೀರಿ?
ಸರ್.
ಎಷ್ಟು ವರ್ಷದಿಂದ ಹೋಗ್ತೀರಿ?
ಸರ್, ಈಗ 7ನೇ ವರ್ಷ.
7ನೇ ವರ್ಷ. ಇವಾಗ ಹೊಂಟ್ರಿ, ಎಷ್ಟು ಗಂಟೆ ಈಗ ಮುಟ್ಟೋದು ನೀವು ಅಲ್ಲಿ ಹೋಗಿ?
ನಾವು ಇವಾಗ 6 ಗಂಟೆಗೆ ಶಿವ ಮಂದಿರ ಹೋಗ್ತೀವಿ ಸರ್.
ತಮ್ಮ ಹೆಸರು? ಹಾಂ.
ಶಿವರಾಜ್ ಅಂತ.
ಹಾಂ.
ಕುಷ್ಟಗಿಯಿಂದ ಬಂದೀವಿ ಸರ್ ನಾವು.
Very good, very good. ಕುಷ್ಟಗಿಯಿಂದ ಪಾದಯಾತ್ರೆ ಬಂದಿರಿ ಅಥವಾ ಇಲ್ಕಲ್ಲಿಂದ ಬಂದಿರಿ?
ಇಲ್ಲ, ಇಲ್ಕಲ್ಲಿಗೆ ಬಂದು ನಾವು ಇಲ್ಲಿಂದ ಪಾದಯಾತ್ರೆ ಮಾಡ್ತೇವೆ.
Very nice, very nice.
ಪ್ರತಿ ವರ್ಷ. ಆಮೇಲೆ ಈಗ 6 ಗಂಟೆಗೆ ಶಿವ ಮಂದಿರ ಇರ್ತೀವಿ ಸರ್.
ಭಾಳ ಸಂತೋಷ.
ನಾವು ಅಲ್ಲಿ ಇರೋಕೆ ವ್ಯವಸ್ಥೆ ಇಲ್ಲ ಅಂತೇಳಿ ಅಲ್ಲೇ ರಾತ್ರಿ ಬೆಳಿಗ್ಗೆ 4 ಗಂಟೆಗೆ ಹೋಗ್ತೀವಿ.
ಇದ್ದು ಬೆಳಿಗ್ಗೆ, ಹಾಂ.
ಅಲ್ಲಿ 6 ಗಂಟೆಗೆ ದರ್ಶನ ಅಮ್ಮ ತಾಯಿ.
ಸಂತೋಷ, ಸಂತೋಷ. ನಿಮ್ಮ ಪ್ರಯಾಣ ಸುಖಕರವಾಗಿರಲಿ.
Thank you sir.
Tavaragere ಎಲ್ಲಿಂದ ನಡ್ಕೋತ ಬರಾಯ್ತ್ರಿ? ತಾವರ್ಗಿಂದ ಬರಾಯ್ತ್ರಿ. ಭಾಳ ಸಂತೋಷ ನಿಮ್ಮ ಪ್ರಯಾಣ. Very nice.
ಒಂದು ಪುಟ್ಟ ಮಗು ಬನಶಂಕರಿ ಪಾದಯಾತ್ರೆಯಲ್ಲಿ ಹೋಗ್ತಾ ಇದೆ. ಆ ಮಗುವಿಗೆ ಮಾತನಾಡೋಣ. ಏ ಪುಟ್ಟಿ, ಏನು ನಿನ್ನ ಹೆಸರು? ನಿಮ್ಮ ಹೆಸರೇನು? ಹಾಂ, ಎಲ್ಲಿಗೆ ಹೊಂಟ್ರಿ ನೀವೀಗ? ನಡ್ಕೋತ ಹೋಗ್ತೀರಿ?
ಬನಶಂಕರಿಕ.
ಸಾಂಕಿ ಕಾಯ್ತು ಜನ.
ಬನಶಂಕರಿಕ.
<laughs> Thank you. ಎಷ್ಟು ಹೊಟ್ಲಿಂದ ಹೋಗ್ತೀರಿ ಪಾದಯಾತ್ರೆ? ಏನು ಕುಡಿಯಾಕತ್ತಿ? ಚಹಾ ಕುಡಿಯಾಕತ್ತೀರಿ? Very good. ನಿಮ್ಮ ಪ್ರಯಾಣ ಸುಖಕರ ಆಗಿರಲಿ. ಬನಶಂಕರಿ ಜಾತ್ರೆಗೆ ಹೋಗುತ್ತಿರುವ ಯಾತ್ರಿಕರಿಗೆ ಒಂದು ಶುಭ ಸಂದೇಶ, ಒಂದು ನಗೆ ಚಟಾಕಿಯನ್ನು ಹೇಳಲಿರುವ ನಮ್ಮ ಆಪ್ತ ಮಿತ್ರರು ನಮ್ಮ ರಾಘು ರಾಜೋಳಿ ಅವರು ಸಿಕ್ಕಿದ್ದಾರೆ. ಒಂದು ಏನಾದರೂ ಒಂದು ಝಲಕ್ ಜೈ ಬೇಗ.
ಬನಶಂಕರಿ ಜಾತ್ರೆ ಹೋಗೋರಿಗೆ ಎಲ್ಲರೂ ಶುಭಾಶಯಗಳು. ಮತ್ತು ಅವ್ರ ಪಾದಯಾತ್ರೆ ಸುಗಮವಾಗಲಿ, ಸರಳವಾಗಲಿ ಮತ್ತು ಆನಂದದಿಂದ ಸಂತೋಷದಿಂದ ನಲಿದಾಡುತ್ತಾ ಆಡುತ್ತಾ ಅವ್ರಿವ್ರ ಮಾತು ಕೇಳುತ್ತಾ, ಕುಡಿಯುತ್ತಾ, ದಣಿವಾಗದೆ, ಎಲ್ಲರಿಗೂ ದಣಿಯಾಗದೆ ಕುಡ್ಕೊಂತ ಅವ್ರು ಸಾಗ್ಲಿ, ದಾರಿ ಸಾಗ್ಲಿ, ಅವರು ದರ್ಶನ ಮಾಡಲಿ, ದೇವಿ ದರ್ಶನ ಮಾಡಿ ಅವರು ದೇವಿ ಆಶೀರ್ವಾದಕ್ಕೆ ಪಾತ್ರರಾಗಲಿ ಅಂತ ಕೇಸಿ ನಾನು ಪಾತ್ರ ಇಲ್ಲಿ ಅವ್ರಿಗೆ ದೇವರಿಗೆ ದೇವರು ಅವರಿಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಸಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಕುಡಿಯುತ್ತಾ. ನಲಿಯುತ್ತಾ. ಹಾ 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 Very nice. ಅವರ ಇಷ್ಟಾರ್ಥಗಳನ್ನು ರಾಜಣ್ಣ, ಏನಾರ ಹೇಳ್ತೀರಿ? ಜಾತ್ರೆಗೆ ಹೋಗುವ ಯಾತ್ರಿಕರಿಗೆ ಶುಭಾಶಯಗಳು ನಮ್ಮ ರಾಜವಣ್ಣ ವತಿಯಿಂದ. ಶಂಭೂಕೋ.
ಬನಶಂಕರಿ ಓ ಅಂಬಾ ಭುವನೇಶ್ವರಿ ಕಾಪಾಡು ಬನಶಂಕರಿ.
ಕರೆಕ್ಟ್ ಸಿಕ್ಕರು ನೋಡ್ರಿ, ಯಾರೋ ಒಬ್ರು ಪರಿಚಯದವ್ರು ಸಿಗೋಲ್ರ ಅಂತಂದ್ವಿ. ನಮಸ್ಕಾರ ಸರ್. ಶಂಭೂಕೋ. ನೋಡ್ರಿ, ಸೇವೆ ಎಷ್ಟಾದರೆ ಏನು, ನಮ್ಮ ಒಂದು ಮೂರು ಸಹೋದರರು ತಮ್ಮ ಶಕ್ತಿಯನುಸಾರ ಇಲ್ಲೊಂದು ಬಾಳೆಹಣ್ಣು ವಿತರಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ತಾಯಿ ಬನಶಂಕರಿ ಒಳ್ಳೇದು ಮಾಡಲಿ. ಎಲ್ಲಿ ಹೊಂಟ್ರಿ ಪಿ? ಎಲ್ಲಿ ಹೊಂಟ್ರಿ? ಬನಶಂಕರಿ ಪಾದಯಾತ್ರೆ ಎಷ್ಟು ವರ್ಷ ಆಯಿತು? ಆರಾಮ್ ನೋಡ್ರಿ. ಎಷ್ಟು ವರ್ಷಲಿದ್ರು ಹೋಗ್ತಾ ಇದ್ರಿ? ಒಳ್ಳೆ ಸುಖಕರವಾಗಿರಲಿ ನಿಮ್ಮ ಪ್ರಯಾಣ. ಶಂಭೂಕೋ.
ಶಂಭೂಕೋ.
ಏ ಯಪ್ಪ ಅಂದ್ಲು, ಕೈ ಬಿಡ್ಲೆ, ಏನ್ ಮಾಡಿ?
ಶಂಭೂಕೋ. ಏನು ನಿಮ್ಮ ಹೆಸರು?
ಶಂಭೂಕೋ.
ನಿಮ್ಮ ಹೆಸರೇನಾ?
ಶಂಭೂಕೋ.
ಹಾಯ್. ಓಯ್, ಏನು ನಿನ್ನ ಹೆಸರು?
ಪ್ರಿಯಾ.
ನಿನ್ನ ಹೆಸರು?
ಪ್ರೀತಿ.
ಪ್ರೀತಿ, ಸೂಪರ್. ಯಾಕಣ್ಣ ಪಾದಯಾತ್ರೆ? ಪಾದಯಾತ್ರೆ, ವಾಕಿಂಗ್. ನಮಸ್ಕಾರ.
ಹಿಂಗ್ ಮಾಡಿ, ಹಿಂಗ್ ಹಿಂಗ್.
ಅಜ್ಜಿ, ಎಲ್ಲಿಗೆ ಹೊಂಟ್ರಿ? ಎಲ್ಲಿಗೆ ಹೊಂಟ್ರಿ? ಪಾದಯಾತ್ರೆ ರೀ. ಎಷ್ಟು ವಯಸ್ಸು ನಿಮಗೀಗ?
ನಮಗೆ 60 ರೀ.
60. ಕಾಲು ನೋವು ಇಲ್ರಿ ನಿಮ್ಗೆ? ಎಷ್ಟು ವರ್ಷಲಿದ್ರು ಆಗತ್ರಿ ಪಾದಯಾತ್ರೆ?
ವರ್ಷ ಆಗಿಂದ, 5-6 ವರ್ಷ ಆತ್ರಿ.
ಒಳ್ಳೇದ್ರಿ, ಒಳ್ಳೇದ್ರಿ, ಒಳ್ಳೇದ್ರಿ. ಬನಶಂಕರಿ ತಾಯಿ ಗಟ್ಟಿ ತಡ್ರಿ. ತಿಪ್ಪಣ್ಣ, ಪಾದಯಾತ್ರೆ ಹೊಂಟ್ರಿ?
ಯಾಕಜ್ಜ, ಆರಾಮದಿಲ್ಲ? ಅಳ ಅಳ ಸ್ವಲ್ಪ. ಎಲ್ಲಿ ಹೊಂಟ್ರಿ? ಬನಶಂಕರಿಗೆ. ನೋಡ್ರಿ, ಎಲ್ಲಾರು ಪಾದಯಾತ್ರೆ ಮಾಡ್ತಿದ್ರು, ನಮ್ಮ ಅಣ್ಣ ಇಲ್ಲಿ ಟ್ರಿಬಲ್ ಸೀಟ್ ಬನಶಂಕರಿ ಪಾದಯಾತ್ರೆ ಹೋಗ್ತಾ ಇದಾರೆ. ಏನು ಕೊಡಾಕತ್ತೀರಿ? ಅಬ್ಬಬ್ಬಬ್ಬ, ಸಂತ್ರ ಕೊಡಾಕತ್ತೀರಿ. Thank you. ಶಂಭುಕೋ. ಇಲ್ಲಿ ನಮ್ಮ ಸೌಜರ್ ಬಳಿ ಶೂಟರ್ ಸಿಗ್ತಾವೆ. ಹೆಂಗಂದ್ರಿ ಇವು? Very good, very good. 500 ರೂಪಾಯಿ ಶೂಟರ್ ಬರೀ 200 ರೂಪಾಯಿದಲ್ಲಿ ಕೊಡ್ತಾ ಇದ್ದಾರೆ.
ಒಂದ ಒಂದ.
ಸಂಜೆ ಮುಂದೆ.
ಗಳ ಮೂಲಕ 45 ಲಕ್ಷಗಳಿಗೂ ಹೆಚ್ಚು ಕರಡು ಆಸ್ತಿ ದಾಖಲೆಗಳನ್ನು ಇ ಆಸ್ತಿ ತಂತ್ರಾಂಶದಲ್ಲಿ ಪ್ರಕಟಿಸಲಾಗುತ್ತಿದೆ. ಆ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಲಾಗಿದೆ. ಆಸ್ತಿ ದಾಖಲೆಗಳ ಅಧಿಕೃತ ಮಾಹಿತಿಗಳ ವ್ಯಾಪ್ತಿಗೆ ತರುವ ಉದ್ದೇಶದಿಂದ ಈ ಖಾತಾ ಲೋಕಾರ್ಪಣೆ ಮಾಡಿ ಸಾರ್ವಜನಿಕರಿಗೆ ಸುಲಭವಾಗಿ ಈ ಖಾತಾ ನೀಡುವುದು ಅಭಿಯಾನದ ಉದ್ದೇಶವಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ IN ಅಥವಾ ಸಹಾಯವಾಣಿ 7259. ಸರ್ಕಾರಿ ದಾಖಲೆಗಳ ವ್ಯಾಪ್ತಿಗೆ ತರುವ ಉದ್ದೇಶದಿಂದ ಈ ಖಾತಾ ಲೋಕಾರ್ಪಣೆ ಮಾಡಿ ಸಾರ್ವಜನಿಕರಿಗೆ ಸುಲಭವಾಗಿ ಈ ಖಾತಾ ನೀಡುವುದು ಅಭಿಯಾನದ ಉದ್ದೇಶ.
ಶಂಭೂಕೋ. ಬನಶಂಕರಿ ಪಾದಯಾತ್ರೆಗೆ ಹೋಗುತ್ತಿರುವ ಎಲ್ಲ ಇಳಕಲ್ ಜನರಿಗೆ ಹಾಗೂ ನಾಡಿನ ಸಮಸ್ತ ಜನರಿಗೆ ಬನಶಂಕರಿ ಜಾತ್ರೆಯ ಶುಭಾಶಯಗಳನ್ನು ಕೋರುತ್ತೇವೆ. ನಾವು ಗಿರೀಶ್ ಭವಾನಿ ಫೋಟೋ ಸ್ಟುಡಿಯೋ ಇದೀಗ ನಮ್ಮ ಅಂಗಡಿಗೆ ಬಂದಿದ್ದೇವೆ. ಇಲ್ಲಿ ಎಲ್ಲ ತರಹದ ಒಂದು ಫೋಟೋಗ್ರಫಿಗಳನ್ನು 50% ಡಿಸ್ಕೌಂಟ್ನಲ್ಲಿ ಇಲ್ಲಿ ಕೊಡ್ತಾ ಇದ್ದೇವೆ. ದಯವಿಟ್ಟು ಇಲ್ಲಿ ನೋಡ್ತಿರ್ಬೋದು ನೀವು. ಇದೇ ರೀತಿ ಎಲ್ಲವೂ ಕೂಡ ನಮ್ಮಲ್ಲಿ ಡಿಸ್ಕೌಂಟ್ ಸಿಗ್ತಾ ಇವೆ. ನೀವು ಒಮ್ಮೆ ಭೇಟಿ ಕೊಡಿ. ಭವಾನಿ ಫೋಟೋ ಸ್ಟುಡಿಯೋ, ಇಳಕಲ್, ಚವಾಣ್ ಪ್ಲಾಟ್, ಶರಣಬಸವೇಶ್ವರ ಗುಡಿ ಹತ್ತಿರ, ಜೆಸಿ ಶಾಲೆ ಹತ್ತಿರ, ಇಳಕಲ್. ಇಲ್ಲಿ ಒಮ್ಮೆ ನೀವು ಭೇಟಿ ಕೊಡಿ. ನಮ್ಮ ನಂಬರ್ 9986439986 ಇಳಕಲ್ನಲ್ಲಿ ಇರುತ್ತದೆ. ದಯವಿಟ್ಟು ಒಮ್ಮೆ ಭೇಟಿ ಕೊಡಿ ಭವಾನಿ ಫೋಟೋ ಸ್ಟುಡಿಯೋ. ನಿಮ್ಮ ಯಾತ್ರೆ ಶುಭಕರವಾಗಿರಲಿ. ನಮ್ಮ ಯೂಟ್ಯೂಬನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಅದು ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜಾತ್ರೆಯ ನಿಮಗೆ ತೇರಿನ ಹಾಗೂ ಬನಶಂಕರಿ ತಾಯಿಯ ಎಲ್ಲ ದರ್ಶನವನ್ನು ನಿಮಗೆ ಮೊಬೈಲ್ ಯೂಟ್ಯೂಬ್ನಲ್ಲಿ ನಮ್ಮ ಗಿರೀಶ್ ಯೋಗಶ್ರೀ ಅನ್ನೋ ಯೂಟ್ಯೂಬ್ನಲ್ಲಿ ಲಭ್ಯ ಇರುತ್ತವೆ, ಫೇಸ್ಬುಕ್ನಲ್ಲಿ ಕೂಡ ಲಭ್ಯ ಇರುತ್ತದೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಗಿರೀಶ್.